ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಆದಿನಾರಾಯಣ್. ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು shidlagattaದಲ್ಲಿ ಸಹ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಒಂದು ಖುಷಿ ಸುದ್ದಿ ಈಗ ತಾನೇ ಗೊತ್ತಾಯ್ತು ನಮಗೆ. ಶ್ರೀರಾಮನವಮಿ ದಿವಸ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ನೆನೆಸಿದ್ದು ತುಂಬ ಸಾರ್ಥಕವಾದಂಥ ವಿಷಯ. ಕಾರಣ ಏನಪ್ಪ ಅಂತಂದರೆ, ಇವತ್ತು ಈ ಮಟ್ಟದಲ್ಲಿ ಈ ಜನಾಂಗ ಹಬ್ಬ ಮಾಡಬೇಕು ಅಂತಂದರೆ, ಈ ಪ್ರಜ್ಞೆ ಕೊಟ್ಟಿರ್ತಕ್ಕಂಥ ಹಬ್ಬ ಮಾಡೋದು ಒಂದು ವಿಧ, ಆದರೆ ಹಬ್ಬ ಮಾಡೋ ಮಟ್ಟಕ್ಕೆ ಬಂದಿದ್ದೆಲ್ಲ ನಮ್ಮ ಜನಗಳು, ತಳ ಸಮುದಾಯಗಳು, ಪರಿಶಿಷ್ಟ ಜಾತಿ ಆಗಿರ್ಬೋದು, ಪರಿಶಿಷ್ಟ ಪಂಗಡ ಆಗಿರ್ಬೋದು, ಹಿಂದುಳಿದ ವರ್ಗ ಆಗಿರ್ಬೋದು, ಯಾವುದೇ ಜಾತಿ ಆಗಿರ್ಬೋದು, ಈ ಮಟ್ಟಕ್ಕೆ ಬರಬೇಕು ಅಂತಂದರೆ, ಈ ಜ್ಞಾನ ಬರಬೇಕು ಅಂದರೆ ಜಸ್ಟ್ because of Ambedkar. ಹೇಗೆ ಅಂತಂದರೆ, ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಆ ಕಾಲಕ್ಕೆ ಹೇಳಿದ್ದಾರೆ. ಈ ಮೂರು ಇದ್ದರೆ ತಳ ಸಮುದಾಯಗಳ ಮೇಲೆ ಬರೋದಕ್ಕೆ ಅವಕಾಶ ಅಂತ ಹೇಳಿದ್ದಾರೆ. ಅದಕ್ಕೆ ಆ ಲೈವ್ ಎಕ್ಸಾಂಪಲ್ ಏನಪ್ಪ ಅಂತಂದರೆ, ಸಮಾಜದಲ್ಲಿರ್ತಕ್ಕಂತಹ ತಳ ಸಮುದಾಯಗಳಿಗೆ ಮತ್ತು ಮಹಿಳೆಗೆ ವಿದ್ಯೆ ಬರದೇ ಇದ್ದ, ಕೊಡದೇ ಇದ್ದ ಸಂದರ್ಭದಲ್ಲಿ ಯಾವುದೇ ಸಮಾಜ ಉದ್ಧಾರ ಆಗೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಲೈವ್ ಎಕ್ಸಾಂಪಲ್ ಆಗಿ ನಾನು ಹೇಳೋದು ಮತ್ತು ಇಷ್ಟಪಡೋದೇನಂತಂದರೆ, ಅವರು ಹಾಕಿರ್ತಕ್ಕಂಥ ಆವತ್ತಿನ ಬೀಜ ಇವತ್ತು ಹೆಮ್ಮರವಾಗಿ ಬೆಳೆದು ಈ ತಳ ಸಮುದಾಯಗಳಂತ ಏನು ಕರಿತೀವಿ, ಅವರಲ್ಲಿ ಅನೇಕ ಜನ ಮೀಸಲಾತಿಯ ಮೂಲಕ ಅನೇಕ ಜನ ಇವತ್ತು ಉನ್ನತ ಸ್ಥಾನಗಳನ್ನು ಅಲಂಕರಿಸಿದ್ದಾರೆ. ಇವತ್ತು ಉದಾಹರಣೆಗೆ ಹೇಳಬೇಕು ಅಂದರೆ, ನಾವು ಬಂದಿರತಕ್ಕಂಥವ್ರೆಲ್ಲರೂ ಕೂಡ ಸರ್ಕಾರಿ ಶಾಲೆಗಳಲ್ಲಿ ಓದಿ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಮೀಸಲಾತಿಯ ಅಡಿಯಲ್ಲಿ ನಾವಿಷ್ಟು ಜನ ಇವತ್ತಿದ್ದೀವಿ. ಅದಕ್ಕೂ ಒಂದು ಲೈವ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಅಂಬೇಡ್ಕರ್ ಅವರು ಮೊಟ್ಟ ಮೊದಲಿಗೆ ಕಾನೂನು ಮಂತ್ರಿಯಾಗಿದ್ದಾಗ ಮಹಿಳಾ ಕಾಯ್ದೆಯನ್ನು, ಅಂದರೆ ವುಮೆನ್ ಬಿಲ್ಲನ್ನು ಪಾರ್ಲಿಮೆಂಟಲ್ಲಿ ಇಡ್ತಾರೆ. ಆ ಸಂದರ್ಭದಲ್ಲಿ ಪಾರ್ಲಿಮೆಂಟಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಗೇಲಿ ಮಾಡ್ತಾರೆ ಮತ್ತು ಅಂಬೇಡ್ಕರ್ ಅವ್ರನ್ನ ಒಂದು ಕೀಳು ಮಟ್ಟದಲ್ಲಿ ನೋಡ್ತಾರೆ. ಆದರೆ ಅಂಬೇಡ್ಕರ್ ಅವರು ಅವತ್ತು ವುಮೆನ್ ಬಿಲ್ಲನ್ನು ಪಾಸ್ ಮಾಡಲ್ಲ ಅಂತಂದರೆ ಅದ್ರ ಜೊತೆಯಲ್ಲೇ ರಾಜೀನಾಮೆಯನ್ನು ತೆಗೆದುಕೊಂಡು ಹೋಗ್ತಾರೆ, ರಾಜೀನಾಮೆ ಕೊಟ್ಟು ಆಚೆಗೆ ಬರ್ತಾರೆ. ಆದರೆ ಆವತ್ತು ಅವರು ಕೊಟ್ಟಿರ್ತಕ್ಕಂತಹ ಆ ರಾಜೀನಾಮೆ ಮತ್ತು ವುಮೆನ್ ಬಿಲ್ಲು ಇವತ್ತು ಅನೇಕ ಮಹಿಳೆಯರು, ಅವರು ಕೇವಲ ಅಡಿಗೆ ಮನೆಗೆ ಮಾತ್ರ ಸೀಮಿತ ಕೊಟ್ಟಿರ್ತಕ್ಕಂಥ ಮಹಿಳೆಯರು ಇವತ್ತು ಆಡಳಿತದ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದು ಇವತ್ತು ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ಈ ಮಟ್ಟಕ್ಕೆ ಈ ಸಮುದಾಯ ಬರಬೇಕು ಅಂತಂದರೆ, ಇವತ್ತು ಮಹಿಳೆಗೆ ಸಂಪೂರ್ಣವಾಗಿರ್ತಕ್ಕಂತಹ ಅಧಿಕಾರ ಸಿಗಬೇಕು ಅಂತಂದರೆ ಅದಕ್ಕೆ ಮೂಲ ಕಾರಣಕರ್ತರೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅದೊಂದೇ ಅಲ್ಲ, ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪರಿಶಿಷ್ಟ ವರ್ಗಗಳು ಕೇವಲ 18% ಮಾತ್ರ ತೆಗೆದುಕೋತಾರೆ. ಆದರೆ 32% ಅಷ್ಟು ಇತರೆ ಹಿಂದುಳಿದ ವರ್ಗಗಳು ತೆಗೆದುಕೋತಾ ಇದ್ದಾವೆ. ಇವತ್ತು ನಾವೆಲ್ಲರೂ ಸೇರಿ ಅಂಬೇಡ್ಕರ್ ಅವರನ್ನು ಒಂದು ಹಂತದಲ್ಲಿ ಪೂಜಿಸಬೇಕಾಗಿದೆ. ಪೂಜೆ ಮಾಡೋದು ಅವ್ರಿಗೆ ಇಷ್ಟ ಇಲ್ಲದೆ ಇರ್ಬೋದು, ಆದರೆ ಈ ಸಮುದಾಯದವರೆಲ್ಲರೂ ಕೂಡ ಅಂಬೇಡ್ಕರ್ ಹಾಕಿರ್ತಕ್ಕಂತಹ ವ್ಯಾಖ್ಯೆಗಳನ್ನು ನೆನೆಸಬೇಕಾಗಿದೆ. ಅವರೊಂದು ಕಡೆ ಹೇಳ್ತಾರೆ, ತಳ ಸಮುದಾಯಗಳು, ಮಹಿಳೆ ಮತ್ತು ಇತರೆ ಜನಗಳು ಶ್ರಮವನ್ನು ನಂಬಿ ಭವಿಷ್ಯವನ್ನು ನಂಬಬೇಡಿ, ಅದೃಷ್ಟವನ್ನು ನಂಬಬೇಡಿ, ಶ್ರಮಕ್ಕೆ 100ಕ್ಕೆ 100ರಷ್ಟು ಪ್ರತಿಫಲ ಇದೆ ಅಂತ ಹೇಳ್ತಾರೆ. ಅವ್ರಿಗೆ ಆ ಕಾಲಕ್ಕೇನೆ ಅವರ ಜೊತೆಯಲ್ಲಿ ಅನೇಕ ವಿದ್ವಾಂಸರುಗಳು ಸಹಾಯ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಸಲಹೆ ನೀಡ್ತಾರೆ. ಅವರೆಲ್ಲರ ಆಶಯಗಳ ಮೇರೆಗೆ ಇವತ್ತು ಅಂಬೇಡ್ಕರ್ ಅವರನ್ನ ನಾವೆಲ್ಲರೂ ಕೂಡ ಈ ಮಟ್ಟದಲ್ಲಿ ಪೂಜಿಸ್ತಾ ಇದ್ದೀವಿ. ಒಂದು ಎರಡು ಉದಾಹರಣೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಮಿಳ್ ತಳ ಸಮುದಾಯಗಳ ಬಗ್ಗೆ ಹಗಲು ರಾತ್ರಿ ದುಡಿದ್ಬಿಟ್ಟು ಒಂದು ಪದ ಹೇಳ್ತಾರೆ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನಾನು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೀನಿ, ನಿಮಗೇನಾದರೂ ಡೌಟ್ ಇದ್ದರೆ ಸಂವಿಧಾನ ಓದ್ಕೊಳ್ಳಿ ಅಂತ ಹೇಳ್ತಾರೆ. ಆ ಮಟ್ಟಕ್ಕೆ ಸಂವಿಧಾನವನ್ನು ರೂಪಿಸಿ ಪ್ರಪಂಚದಲ್ಲಿಯೇ ಅತ್ಯದ್ಭುತವಾಗಿರ್ತಕ್ಕಂತಹ ಸಂವಿಧಾನವನ್ನು ಭಾರತಕ್ಕೆ ನೀಡ್ತಾರೆ ಡಾಕ್ಟರ್ BR Ambedkar ಅವರು. ಆ ಕಾಲದಲ್ಲಿರ್ತಕ್ಕಂಥ ಅನೇಕ ಜ್ಞಾನಿಗಳು ಅಂಬೇಡ್ಕರ್ ಅವರನ್ನು ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ತಾರೆ. ಆದರೆ ಆವತ್ತು ಅವರು ಕಟ್ಟಿರ್ತಕ್ಕಂತಹ ಒಂದು ಹಿಡಿತ, ಅವರು ಪಟ್ಟಿರ್ತಕ್ಕಂತಹ ಕಷ್ಟ ಇವತ್ತು ಯಾವುದೇ ಲೆಕ್ಕ ಇಲ್ಲ. ಕಾರಣ ಏನಪ್ಪ ಅಂತಂದರೆ ಅವರು ಹಾಕಿರ್ತಕ್ಕಂತಹ ಮೂರು ಪದಗಳು: ಶಿಕ್ಷಣ, ಸಂಘಟನೆ, ಹೋರಾಟ. ಶಿಕ್ಷಣ ಬಂದರೆ ಸಂಘಟನೆ ಆಗ್ತೀವಿ, ಸಂಘಟನೆ ಆಗಿದ್ರೆ ಹೋರಾಟ ಮಾಡ್ತೀವಿ. ಇದು ಅವರ ವೇದವಾಕ್ಯವಾಗಿತ್ತು. ಸೊ ಇವುಗಳ ಆಧಾರದ ಮೇಲೆ ಇವತ್ತಿರ್ತಕ್ಕಂಥ ಅನೇಕ ಜನ ಅವರು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗವರು ಎಲ್ಲರೂ ಕೂಡ ಅವರು ಕೊಟ್ಟಿರ್ತಕ್ಕಂತಹ ಮೀಸಲಾತಿಯ ಆಧಾರದ ಮೇಲೆ ನಾವೆಲ್ಲ ಬದುಕ್ತಾ ಇದ್ದೀವಿ. ಇದು ಕೇವಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಮಾತ್ರ ಸೀಮಿತ ಅಲ್ಲದೆ ಭಾರತದಲ್ಲಿರ್ತಕ್ಕಂಥ ಅನೇಕ ಜನರಿಗೆ ಜೀವನಾಡಿಯಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೀವೆಲ್ಲ ನೆನೆಸ್ತಾ ಇದ್ದೀರಾ. ನಿಮಗೆಲ್ಲರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಮತ್ತು ನನ್ನ ಎಜುಕೇಷನ್ ಪರವಾಗಿ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು.
ಪೌರಾಣಿಕ ಪುರುಷನಾದಂಥ ಶ್ರೀರಾಮನವಮಿ ಜಯಂತಿಯನ್ನು ಎಲ್ಲ ದೇಶದೆಡೆ ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಈ ತಿಮ್ಮಸಂದ್ರ ಗ್ರಾಮ ಪಂಚಾಯತಿ, ಈ ತಿಮ್ಮಸಂದ್ರ ಗ್ರಾಮದ ಶೋಷಿತ ಸಮುದಾಯಗಳಲ್ಲಿ ಒಂದು ಹೊಸ ಚಿಗುರು ಮೂಡಿದೆ ಈ ದಿನ. ಮುಖ್ಯವಾಗಿ ಶ್ರೀರಾಮ ಜಯಂತಿಯನ್ನು ಇಡೀ ದೇಶ ಆಚರಣೆ ಮಾಡ್ತಿದ್ರೆ, ನಾವು ಸಹ ನಮ್ಮ ಶೋಷಿತರ ವಿಮೋಚಕರಾದಂಥ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರಿಗೆ ಪೂಜೆ ಸಲ್ಲಿಸಿ ಅವ್ರು ನಮಸ್ಕಾರ ಮಾಡಿ ಯಾವ ರೀತಿ ಶ್ರೀರಾಮನಿಗೆ ಪಾನಕ ಮತ್ತೆ ಹೆಸರು ಬೇಳೆ ಹೆಸರು ಕಾಳನ್ನ ಹಂಚ್ತಾರೆ, ಅದೇ ರೀತಿ ನಮ್ಮ ಸಮುದಾಯಗಳಲ್ಲಿ ಹೊಸ ಚಿಂತನೆಗಳನ್ನ ಮೂಡಲಿ, ರಾಮನಂತೆ ಭೀಮನಂತೆ ನಮ್ಮ ಮಕ್ಕಳು ಬೆಳೀಲಿ ಅಂತ ಒಂದು ಹೊಸ ಪ್ರಯೋಗವನ್ನ ಈ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಗ್ರಾಮದ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲರಿಗೂ ಸಹ ನನ್ನ ಮೊದಲಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮುಖ್ಯವಾಗಿ ಈ ರೀತಿಯ ಕಾರ್ಯಕ್ರಮಗಳು ನಮ್ಮಿಂದಲೇ ಪ್ರಾರಂಭವಾಗಿದೆ. ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವಂತಹ ಈ ತಿಮ್ಮಸಂದ್ರ ಗ್ರಾಮದ ಶೋಷಿತ ಸಮುದಾಯಗಳ ಮುಖಂಡರಿಗೆ ನಾನು ಮುಖ್ಯವಾಗಿ ಬಾಬಾ ಸಾಹೇಬರ ಜಯಂತಿಯ ಪರವಾಗಿ ಅವ್ರಿಗೆ ಅಭಾರಿಯಾಗಿರುತ್ತೇನೆ. ಈ ರೀತಿಯ ಬದಲಾವಣೆಗಳು ನಮ್ಮಿಂದನೇ ಸಾಧ್ಯ ಆಗಬೇಕು. ಈ ರೀತಿಯ ಈ ಏನು ಮನುವಾದವನ್ನು ಧಿಕ್ಕರಿಸಿ ಭೀಮವಾದವನ್ನು ಅಪ್ಪಿಕೊಳ್ಳುವಂತಹ ವ್ಯವಸ್ಥೆ ಈ ನಮ್ಮ ಗ್ರಾಮದಲ್ಲಿ ಆಗಿದೆ. ತುಂಬ ಸಂತೋಷವಾಗ್ತಿದೆ. ಈ ರೀತಿಯ ಬಾಬಾ ಸಾಹೇಬರ ಚಿಂತನೆಗಳನ್ನು ಕೊಂಡೊಯ್ಯುವಂತಹ ಜನಾಂಗ ನಮ್ಮಲ್ಲಿ ತಯಾರಾಗ್ತಿರುವಂಥದ್ದು ತುಂಬ ಸಂತೋಷದಾಯಕವಾಗಿದೆ. ಇದೇ ರೀತಿ ನಿನ್ನೆ ತಾನೇ ನಡೆದಂಥ ಬಾಬು ಜಗಜೀವನ್ ರಾಮ್ರವರ ಜಯಂತಿಯಲ್ಲೂ ಸಹ ನಾವು ಭಾಗವಹಿಸಿ ಬಾಬು ಜಗಜೀವನ್ ರಾಮ್ ಅವರ ಏನು ಆಚಾರ, ಅವರ ವಿಚಾರಗಳನ್ನು ಸಹ ಹಂಚ್ಕೊಂಡಿದ್ದೀವಿ. ಅದೇ ರೀತಿ ಇದೇ ರೀತಿ ಬಾಬು ಜಗಜೀವನ್ ರಾಮ್ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನ ಇಡೀ ದೇಶಕ್ಕೆ, ಸಮುದಾಯಕ್ಕೆ ಹಂಚುವಂಥ ಕೆಲಸ ಈ ತಿಮ್ಮಸಂದ್ರ ಗ್ರಾಮದ ಯುವಕರು ಮತ್ತು ಮುಖಂಡರುಗಳನ್ನ ಮಾಡ್ತಾರೆ, ಅವರ ಆಶಯಗಳನ್ನು ಪೂರೈಸ್ತಾರೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಿದ್ದೇನೆ. ಜೈ ಭೀಮ್, ಜೈ ಭಾರತ್.
ಈ ದಿನ ನಮ್ಮ ಈ ತಿಮ್ಮಸಂದ್ರ ಗ್ರಾಮದಲ್ಲಿ ಸಾಮೂಹಿಕವಾಗಿ ಒಂದು ಸೌಹಾರ್ದತೆಯ ಒಂದು ಸಂಕೇತವಾಗಿ ಡಾಕ್ಟರ್ BR Ambedkar ರವರು ಒಂದು ಕಷ್ಟ ಮಾನವ ಕುಲಕ್ಕೆ ಜನ್ಮ ಎತ್ತಿದ ಮೇಲೆ ಬಹಳಷ್ಟು ಕಷ್ಟಗಳನ್ನು ಅನುಭವಿಸಿರೋದು. ಅಂತಹ ಒಂದು ಕಷ್ಟದ ಒಂದು ಚಿರು ಕಾಣಿಕೆಯಾಗಿ ನಮ್ಮವರು ವಿಧಿವಿಧಾನಗಳಾಗಿ ಚಿಂತನೆ ಮಾಡಿಬಿಟ್ಟು ಇವತ್ತಿನ ದಿವಸ ಶ್ರೀರಾಮನ ನವಮಿ ದಿವಸ ಉಭಯ ವ್ಯಕ್ತಿ ಇವತ್ತು ಶ್ರೀರಾಮನವಮಿ ಶ್ರೀರಾಮನಿಗೆ ಹೆಂಗೆ ನಾವು ಸ್ಮರಣೆ ಮಾಡ್ಕೊಳ್ತೀವೋ ಅದೇ ರೀತಿ ನಮ್ಮ ಬಾಬಾ ಸಾಹೇಬ್ರನ್ನು ನಾವು ಸ್ಮರಣೆ ಮಾಡ್ಕೊಳ್ಳೋದ್ರಲ್ಲಿ ತುಂಬ ಅರ್ಥಗರ್ಭಿತವಾಗಿ ಇವರಲ್ಲಿ ಇಂತಹ ಒಂದು ಸಂಕಲ್ಪ ಮೂಡಿರೋದು ಇದು ಒಂದು ಶುಭ ಸಂಕೇತವಾಗಿದೆ. ಈಗಿನ ಒಂದು ಕಲಿಯುಗದಲ್ಲಿ ನಾನಾ ರೀತಿ ಲೋಕೋ ವಿಭಿನ್ನ ರುಚಿ ಅಂದ್ಬಿಟ್ಟು ಇವತ್ತು ಯುವಕರಾಗಬಹುದು ಅಥವಾ ಸ್ವಲ್ಪ ಅನಾಗರಿಕತೆ ಅವಿದ್ಯಾವಂತರು ಇವತ್ತು ಈಗಿನ ಕಾಲಘಟ್ಟದಲ್ಲಿ ತುಂಬ ತಿಳ್ಕೊಳ್ಳೋದು ಇದೆ. ಅದೇ ರೀತಿ ತನ್ನ ಮಾನಸಿಕ ಸ್ಥಿರತೆಯನ್ನು ಕಳ್ಕೊಂಡು ಮಾನವನು ಇವತ್ತು ತನ್ನ ಒಂದು ಹಿತ ಮತ್ತು ಅಭಿವೃದ್ಧಿಗೆ ತನ್ನ ತನ್ನ ಕಾಲಿಗೆ ತಾನೇ ಮಚ್ಚು ತಗೊಂಡು ಹೊಡ್ಕೊಂಡಂಗೆ ಮಾಡ್ಕೊಳ್ತಾ ಇದ್ದಾನೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ನಾವು ಸಾಮೂಹಿಕವಾಗಿ ಸಿಹಿ ಇರಬಹುದು, ಬೇವು ಬೆಲ್ಲ ಇವೆಲ್ಲನೂ ಹಂಚಿ ನಾವು ಈ ಪಾನಕ ಎಲ್ಲ ಹಂಚಿಬಿಟ್ಟು ನಮ್ಮ ಒಂದು ಕಷ್ಟಗಳು ಭಗವಂತನು ನೀಗಿಸಲಿ. ಆ ಶ್ರೀರಾಮಚಂದ್ರನು ಮತ್ತು ಡಾಕ್ಟರ್ BR Ambedkar ಅವರು ನಾವೆಲ್ಲನೂ ಕಷ್ಟ ಬಿದ್ದಿರೋದು. ಇವಾಗ ತೆಲುಗಲ್ಲಿ ಒಂದು ಗಾದೆ ಹೇಳ್ತಾರೆ, ಕಷ್ಟಮು ಶಿಸ್ತನ್ನು ಕಳಿಸುತ್ತದೆ ಅನ್. ಆ ರೀತಿ ನಾವು ಕಷ್ಟ ಅನುಭವಿಸಿರೋದೆಲ್ಲನೂ ನಾವು ಆ ಒಂದು ಸ್ಮರಣೆ ಮಾಡಿಕೊಂಡು ಮುಂದಿನ ಪೀಳಿಗೆಯಲ್ಲಿ ಈಗ ನಾವು ಯಾವ ರೀತಿ ಇರಬೇಕು, ಮುಂದೆ ಯಾವ ರೀತಿ ಇದು ಅನಾಹುತಗಳನ್ನು ನಾವು ತಡೆಗಟ್ಟಬಹುದು, ಇಂತಹ ಒಂದು ಸ್ಮಾರಕವಾದ ವ್ಯಕ್ತಿಯನ್ನು ನಾವು ನೆನಪಿಸ್ಕೊಂಡು ಇವರ ಒಂದು ಹಾದಿಯಲ್ಲಿ ನಾವು ನಡಿಬೇಕಂದ್ಬಿಟ್ಟು ಸಾಮೂಹಿಕವಾಗಿ ಎಲ್ಲ ಕೋಮಿನವರು ನಾವು ಸೌಹಾರ್ದಯುತವಾಗಿ ಅಲ್ಪಸಂಖ್ಯಾತರಿರ್ಬಹುದು, ದೀನದಲಿತರಿರ್ಬಹುದು, ಆರ್ಥಿಕವಾಗಿ ಬಡಬಗ್ಗರಿರ್ಬಹುದು, ಅನಕ್ಷರಸ್ಥರು ಇರ್ಬೋದು, ಅಕ್ಷರಸ್ಥರಿರ್ಬಹುದು, ಎಲ್ಲ ರೀತಿಯೂ ಮಾನವ ಕುಲ ಒಂದು ಸುಸಂದರ್ಭ ಒಂದು ಗಳಿಗೆ ಬರಬೇಕು, ಅದರ ತಕ್ಕಂತೆ ನಾವು ನಡ್ಕೋಬೇಕನ್ನೋ ಒಂದು ಭಾವನೆ ನಮ್ಮ ಯುವಕರಲ್ಲಿ ಕಂಡು ಬಂದಿದೆ. ಇಡೀ ನಮ್ಮ shidlagatta ಕ್ಷೇತ್ರಕ್ಕೆ ಇದು ಮಾದರಿ ಆಗಬೇಕು. ಇಂತಹದ್ದು ಹಂತ ಹಂತವಾಗಿ ನಾವು ಹತ್ತಿರಕ್ಕೆ ಹೋಗ್ತಾ ಇದ್ದರೆ ಮನಸ್ತಾಪಗಳಿರಬಹುದು, ಮಾನವ ಕುಲದ ಒಂದು ಏನೋ ಒಂದು ನ್ಯಾಯ ಅನ್ನೋದು ಅಥವಾ ಒಂದು ಕಡುಬಡತನ ಅನ್ನೋದು, ಒಂದು ಅನಕ್ಷರಸ್ಥದ ಅನ್ನೋದು, ಅವಿವೇಕ್ತನ ಅನ್ನೋದು, ಇವೆಲ್ಲನೂ ನಾವು ಕಲಿತು ಇವೆಲ್ಲಕ್ಕೂ ನಾವು ಕಡಿವಾಣ ಹಾಕ್ಕೊಂಡು ಮುಂದೆ ನಾವು ಮುನ್ನುಗ್ಗಿ ಯಾವುದೇ ಒಂದು ರೀತಿಯಲ್ಲಿ ಸರ್ಕಾರದಲ್ಲಿ ಇರುವಂತಹ ಅಭದ್ರತೆಯ ನಮಗೆ ಭದ್ರತೆ ಕೊಡುವಂಥದ್ದು ನಗನಾಣ್ಯ ಮಾಡ್ತಾ ಇರಬಹುದು ಅಥವಾ ಭದ್ರತೆಗೆ ಧಕ್ಕೆ ಬರ್ತಾ ಇರಬಹುದು, ಸ್ವಾಭಾವಿಕವಾಗಿ ನಮಗೆ ಪ್ರಕೃತಿಯಲ್ಲಿರಬಹುದು, ವೈದ್ಯಕೀಯವಾಗಿರಬಹುದು, ಆರೋಗ್ಯವಾಗಿರಬಹುದು, ಇದಕ್ಕೆಲ್ಲನೂ ಯೋಜನೆಗಳು ತಂದಿರೋದು ಕಾರ್ಯರೂಪಕ್ಕೆ ಬರದೇ ಇದ್ದಾಗ ನಾವು ಎಚ್ಚೆತ್ಕೊಂಡು ನಮ್ಮ ಮಕ್ಕಳಾಗಬಹುದು, ನಮ್ಮ ಜನಾಂಗ ಆಗಬಹುದು, ಆರ್ಥಿಕವಾಗಿ, ಆರೋಗ್ಯವಾಗಿ, ಸಾಮಾಜಿಕವಾಗಿ ಮುಂದುವರಿಸಬೇಕನ್ನೋದು ಒಂದು ಇವತ್ತು ಒಂದು ಶುಭ ಗಳಿಗೆಯಲ್ಲಿ ಸ್ಮರಣೆ ಮಾಡಿಕೊಂಡು ಈ ದಿನದಿಂದ ಮುಂದಕ್ಕೆ ನಾವು ಬಹಳಷ್ಟು ಎಲ್ಲ ಕೋಮಿನವರು ಸೌಹಾರ್ದತೆಯಿಂದ ನಾವು ಬಾಳಬೇಕು, ಮುಂಚೂಣಿಗೆ ಬರಬೇಕಂದ್ಬಿಟ್ಟು ಇವತ್ತು ಸಂಕಲ್ಪ ಮಾಡ್ಕೊಂಡಿದ್ವಿ. ನಾಳೆ ದಿವಸ ಇದು ಕಲ್ಪವೃಕ್ಷ ಆಗಲಿ ಅಂದ್ಬಿಟ್ಟು ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಗ್ರಾಮಸ್ಥರು ಹಿರಿಯರ ಪರವಾಗಿಯೂ ನಾನು ಇವತ್ತು ಸಾರ್ವಜನಿಕರಲ್ಲಿ ಹೇಳ್ತಾ ಇದ್ದೀನಿ. ಇಷ್ಟೆಲ್ಲ ಮಾತನಾಡೋಕ್ಕೆ ಅವಕಾಶ ಕೊಟ್ಟಂತಹ ನಮ್ಮ ಗ್ರಾಮಸ್ಥರು, ನಮ್ಮ ದಲಿತ ಸಹೋದರ ಇರ್ಬೋದು, ಎಲ್ಲರೂ ಸೇರಿ ನಾವು ಮಾಡಿದ್ವಿ. ತುಂಬ ಸಂತೋಷ ಆಯಿತು. ಜೈ ಭೀಮ್, ಜೈ ಕರ್ನಾಟಕ.
ಇಡೀ ನಮ್ಮ ಕರ್ನಾಟಕ ಎಲ್ಲ ಸುಖವಾಗಿ ಸಂತೋಷವಾಗಿ ಶ್ರೀರಾಮ ನವಮಿಯನ್ನು ಆಚರಿಸ್ತಾ ಇದ್ದೀವಿ ನಮ್ಮ ಅಣ್ಣ ತಮ್ಮಂದಿರು. ಅದರ ಜೊತೆಯಲ್ಲೇ ನಾವು ನಮ್ಮ ಅಣ್ಣ ತಮ್ಮಂದಿರೆಲ್ಲ ಸೇರಿ ಅವ್ರ ಜೊತೆಗೆ ಅಂಬೇಡ್ಕರ್ ಜಯಂತಿನೂ ಇರಲಿ, ಇವರು ನಮ್ಮ ಜೊತೆಯಲ್ಲಿ ಇರಲಿ ಅಂತ ಇವ್ರದ್ದು ಒಂದು ನಮ್ಮ ಹಬ್ಬ ಥರ ನಾವು ಆಚರಣೆ ಮಾಡ್ತಾಯಿದ್ವಿ. ನಮಗೂ ಒಂಥರ ಸಂತೋಷ ಇದೆ, ನಮಗೂ ಕರೆದಿದ್ದಾರೆ, ನಾವು ಪ್ರೀತಿಯಿಂದ ಬಂದಿದ್ದೀವಿ, ಒಗ್ಗಟ್ಟಿಂದ ಎಲ್ಲರೂ ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದೀವಿ. ಈ ನಾಲ್ಕು ಮಾತನ್ನಾಡಲು ಅವಕಾಶ ಕೊಟ್ಟಕ್ಕಂಥ ಇಲ್ಲಿಗೆಲ್ಲರಿಗೂ ನಮಸ್ಕೃತ. ಜೈ ಹಿಂದ್, ಜೈ ಭೀಮ್.